ಇನ್ನು ಲೋಕಸಭೆ ಕುರುಕ್ಷೇತ್ರ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ದೇಶದಲ್ಲಿ 7 ಹಂತಗಳಲ್ಲಿ ಮತದಾನ ನಡೆಯುತ್ತೆ. ಈಗಾಗಲೇ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿಯನ್ನು ಮಾಡಿ 7 ಹಂತಗಳ ದಿನಾಂಕವನ್ನು ಪ್ರಕಟಣೆ ಮಾಡಿದೆ. ಇನ್ನು ಜೂನ್ 4ನೇ ತಾರೀಕು ಮಹಾಭಾರತದ ಫಲಿತಾಂಶ ಬರುತ್ತೆ. ಮೊದಲ ಹಂತ ಏಪ್ರಿಲ್ 19 102 ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಇದಾದ ಬಳಿಕ ಎರಡನೇ ಹಂತದಲ್ಲಿ ಏಪ್ರಿಲ್ 26ರಂದು 89 ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ. ಅದೇ ರೀತಿ ಇನ್ನು ಮೂರನೇ ಹಂತದಲ್ಲಿ ಮೇ 7ನೇ ತಾರೀಕು ಒಟ್ಟು 90 ಕ್ಷೇತ್ರಗಳಿಗೆ ಮತದಾನವಾಗುತ್ತೆ. ಈಗಾಗಲೇ ಫಿಕ್ಸ್ ಆಗಿದೆ. ಇನ್ನು ನಾಲ್ಕನೇ ಹಂತದ ಚುನಾವಣೆಯನ್ನು ನೋಡೋದಾದ್ರೆ ಮೇ 13ನೇ ತಾರೀಕು 96 ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತೆ. ಇನ್ನು ಐದನೇ ಹಂತದಲ್ಲಿ ಮೇ 20ನೇ ತಾರೀಕು ಬಾಕಿ ಇರುವಂಥ 49 ಕ್ಷೇತ್ರಗಳಿಗೆ ಮತದಾನವಾಗುತ್ತೆ. ಆರನೇ ಹಂತದಲ್ಲಿ ಮೇ 25 56 ಕ್ಷೇತ್ರಗಳಿಗೆ ವೋಟಿಂಗ್ ಆದರೆ, ಅದೇ ರೀತಿ ಕೊನೆ ಹಂತ ಏಳನೇ ಹಂತದಲ್ಲಿ ಜೂನ್ 1ನೇ ತಾರೀಕು 57 ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ. ಇನ್ನು ಜೂನ್ 4ನೇ ತಾರೀಕು ಫಲಿತಾಂಶ ಪ್ರಕಟವಾಗುತ್ತೆ.
ರಾಜ್ಯದಲ್ಲಿ ಯಾವಾಗ ಮತದಾನ? ಯಾಕಂದರೆ ಈ ತಲೆ ಮುಹೂರ್ತ ಫಿಕ್ಸ್ ಆಗಿದೆ. ಅದರ ವಿವರಗಳನ್ನು ನಾವು ನಿಮಗೆ ಗ್ರಾಫಿಕ್ಸ್ ಮುಖಾಂತರ ತೋರಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಮತದಾನ ಆಗುತ್ತೆ. 2 ಹಂತಗಳಲ್ಲಿ
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಏಪ್ರಿಲ್ 26ಕ್ಕೆ ಮೊದಲ ಹಂತದ ಮತದಾನ. ಏಪ್ರಿಲ್ 26ರಂದು ಮೊದಲ ಹಂತದ ಮತದಾನ. ಮೊದಲ ಹಂತದಲ್ಲಿ ಮೈಸೂರು, ಕೊಡಗು, ಮಂಡ್ಯ, ಚಾಮರಾಜನಗರ, ಹಾಸನ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಜೊತೆಗೆ ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಶಿವಮೊಗ್ಗ ಕೂಡ ಅದೇ ವ್ಯಾಪ್ತಿಯಲ್ಲಿ ಬರುತ್ತೆ. ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ ಮೊದಲ ಹಂತದಲ್ಲಿ, ಅಂದರೆ ಏಪ್ರಿಲ್ 26ನೇ ತಾರೀಕು. ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಮತದಾನ ಆಗುತ್ತೆ. ಒಂದು ಏಪ್ರಿಲ್ 26ಕ್ಕೆ, ಇನ್ನೊಂದು ಮೇ 7ನೇ ತಾರೀಕು. ಏಪ್ರಿಲ್ 26ರಂದು ಮೊದಲ ಹಂತದ ಮತದಾನ ಎಲ್ಲೆಲ್ಲಿ ನಡೆಯುತ್ತೆ ಅದರ ವಿವರಗಳನ್ನು ನಾವು ಮತ್ತೊಂದು ಸರಿ ನಿಮಗೆ ತೋರಿಸ್ತಾ ಇದ್ದೀವಿ. ಮೊದಲ ಹಂತದಲ್ಲಿ ಮೈಸೂರು, ಕೊಡಗು, ಮಂಡ್ಯ, ಚಾಮರಾಜನಗರ, ಹಾಸನ, ನಾವು ಅದರ ವಿವರಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಮೈಸೂರು, ಕೊಡಗು, ಬೆಂಗಳೂರು ಉತ್ತರ, ಉಡುಪಿ, ಚಿಕ್ಕಮಗಳೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ತುಮಕೂರು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ. 28 ಕ್ಷೇತ್ರಗಳು, 14 ಮೊದಲ ಹಂತದಲ್ಲಿ, ಇನ್ನು 14 ಕ್ಷೇತ್ರಗಳಿಗೆ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಅಂದರೆ ಮೊದಲ ಹಂತದಲ್ಲಿ ಏಪ್ರಿಲ್ 26ಕ್ಕೆ ಒಂದು ಹಂತ, ಜೊತೆಗೆ ಮೇ 7ನೇ ತಾರೀಕು ಇನ್ನೊಂದು ಹಂತ. 14 ಒಂದು ಹಂತಕ್ಕೆ ಅಂದರೆ ಏಪ್ರಿಲ್ 26ಕ್ಕೆ, ಇನ್ನು 14 ಮೇ 7ನೇ ತಾರೀಕು ನಡೆಯುತ್ತೆ. ನಾವು ತೋರಿಸ್ತಾ ಇದ್ದೀವಿ 26ನೇ ತಾರೀಕು ಮೊದಲ ಹಂತದ ಚುನಾವಣೆ ಎಲ್ಲೆಲ್ಲಿ ನಡೀತಾ ಇದೆ ಅನ್ನೋದು ನಾವು ತೋರಿಸ್ತಾ ಇದ್ದೀವಿ. ಮೈಸೂರು, ಕೊಡಗು, ಚಾಮರಾಜನಗರ, ಮಂಡ್ಯ, ಹಾಸನ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ. ಇದು ಮೊದಲನೇ ಹಂತದ ಚುನಾವಣೆ, ಏಪ್ರಿಲ್ 26ರಂದು ನಡೆಯುವಂಥ ಚುನಾವಣೆ.
ಇನ್ನು ಎರಡನೇ ಹಂತದ ಚುನಾವಣೆ ಬಗ್ಗೆ ನೋಡಿದ್ರೆ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಯಾವಾಗ ನಡೆಯುತ್ತೆ? ಮೇ 7ನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಈ ಎರಡನೇ ಹಂತದ ಚುನಾವಣೆ ಆಗುತ್ತೆ ಅಂದರೆ ಬೆಳಗಾವಿ, ಬಳ್ಳಾರಿ, ಚಿಕ್ಕೋಡಿ, ಹಾವೇರಿ, ಕಲಬುರಗಿ, ಬೀದರ್, ಧಾರವಾಡ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ ಹಾಗೂ Bagalkot, Vijayapura. I repeat, Belagavi, Ballari, Chikkodi, Haveri, Kalaburagi, Bidar, Dharwad, Koppal, Raichur, Uttara Kannada, Davanagere, Shivamogga, Bagalkot ಹಾಗೂ ವಿಜಯಪುರ ಜಿಲ್ಲೆಗಳಲ್ಲಿ ಮೇ 7ನೇ ತಾರೀಕು ಅಂದರೆ ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಆಗುವಂಥದ್ದು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ. ಇನ್ನು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಮೊದಲ ಹಂತದಲ್ಲಿ ಮತದಾನ ಆಗುತ್ತೆ. ಎರಡನೇ ಹಂತ ಅಂದರೆ ಮೇ 7ನೇ ತಾರೀಕು ಉತ್ತರ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನವಾಗುತ್ತೆ. ಈಗಾಗಲೇ 2 ಹಂತವಾಗಿ ಕರ್ನಾಟಕದ ಲೋಕಸಭಾ ಚುನಾವಣೆಯನ್ನು ಡಿವೈಡ್ ಮಾಡಲಾಗಿದೆ. ಸುಮಾರು 7 ಹಂತಗಳಲ್ಲಿ ಈಗಾಗಲೇ ಮತದಾನ ದೇಶದಲ್ಲಿ ಆಗ್ತಾ ಇದ್ರೆ ರಾಜ್ಯದಲ್ಲಿ 2 ಹಂತದಲ್ಲಿ ಮತದಾನ ಆಗುತ್ತೆ. ಒಂದು ಏಪ್ರಿಲ್ 26ನೇ ತಾರೀಕು, ಮತ್ತೊಂದು ಮೇ 7ನೇ ತಾರೀಕು. ಇನ್ನು ಮೇ 7ನೇ ತಾರೀಕರಂದು 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಅಂದರೆ 14 ಜಿಲ್ಲೆಗಳಲ್ಲಿ ಮತದಾನವಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿ 2 ಹಂತದಲ್ಲಿ ಮತ್ತೊಮ್ಮೆ ಚುನಾವಣೆ ಆಗ್ತಾ ಇದೆ. ಕಳೆದ ಬಾರಿಯೂ ಕೂಡ ಇದೇ ರೀತಿಯಾದಂಥ ಚುನಾವಣೆ ಆಗಿತ್ತು 2 ಹಂತದಲ್ಲಿ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಒಂದು ಲಾಜಿಸ್ಟಿಕ್ ವಿಚಾರ ಇರ್ಬೋದು, ಚುನಾವಣೆಗೆ ಭದ್ರತೆ ವಿಚಾರ ಇರ್ಬೋದು, ಸಿಬ್ಬಂದಿಗಳ ಓಡಾಟ ಇರ್ಬೋದು, ಹಾಗೆ ಬೇಸಿಗೆ ಕಾಲ ಕೂಡ ಇದೆ. ಇದೆಲ್ಲ ಕಾರಣಗಳಿಂದ 2 ಹಂತದಲ್ಲಿ ಮಾಡಿದೆ. ಒಟ್ಟಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಹಂತ ಹಂತವಾಗಿ ಅಂದರೆ 7 ಹಂತಗಳ ಸಂಪೂರ್ಣ ವಿವರವನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. ಏಪ್ರಿಲ್ 19ನೇ ತಾರೀಕು ಮೊದಲ ಹಂತದ ಚುನಾವಣೆ ದೇಶದಲ್ಲಿ ಆರಂಭವಾಗುತ್ತೆ. ಹಾಗೆ ಏಪ್ರಿಲ್ 26ನೇ ತಾರೀಕು ಎರಡನೇ ಹಂತದ ಚುನಾವಣೆ, ಮೇ 7ನೇ ತಾರೀಕು ದೇಶದಲ್ಲಿ ಮೂರನೇ ಹಂತ, ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ. ಇನ್ನು ಮೇ 13ನೇ ತಾರೀಕು ನಾಲ್ಕನೇ ಹಂತ, ಹಾಗೆ ಮೇ 20 ಐದನೇ ಹಂತದ ಚುನಾವಣೆ ಆದರೆ ಮೇ 25ನೇ ತಾರೀಕು ಆರನೇ ಹಂತದ ಚುನಾವಣೆ ಆಗುತ್ತೆ. ಕೊನೆಯ ಹಂತ ಅಂದರೆ ಏಳನೇ ಹಂತದ ಚುನಾವಣೆ ಜೂನ್ 1ನೇ ತಾರೀಕು ಆಗುತ್ತೆ. ಫಲಿತಾಂಶ 4ನೇ ತಾರೀಕು, ಜೂನ್ 4ನೇ ತಾರೀಕು ಫಲಿತಾಂಶ ಪ್ರಕಟವಾಗುತ್ತೆ. ದೇಶದಲ್ಲಿ ಈಗ ಯಾವ ರೀತಿಯಾದಂಥ ವಾತಾವರಣ ಇದೆ, ಈಗಾಗಲೇ ಚುನಾವಣಾ ಬಿಸಿ ಕಾವೇರ್ತಾ ಇದೆ. ದೇಶದಲ್ಲೂ ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಕೋಡ್ ಆಫ್ ಕಂಡಕ್ಟ್ ಜಾರಿಯಾಗಿದೆ. ನೀತಿ ಸಂಹಿತೆ ಜಾರಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ಚಟುವಟಿಕೆಗಳಿಗೆ, ರಾಜಕೀಯ ಪ್ರಚಾರಗಳಿಗೆ ತನ್ನದಾದಂಥ ನಿರ್ಬಂಧಗಳನ್ನು ಚುನಾವಣಾ ಆಯೋಗ ಈಗಾಗಲೇ ಹೇರಿಕೆ ಮಾಡಿದೆ. ಇನ್ನು ಭದ್ರತಾ ದೃಷ್ಟಿಯಿಂದ ಗಡಿ ಭಾಗದಲ್ಲಿ ಅಂತಾರಾಷ್ಟ್ರೀಯ ಗಡಿಗಳಿರ್ಬೋದು, ರಾಜ್ಯದ ಗಡಿಗಳಿರ್ಬೋದು, ಅಲ್ಲಿ ಚಲನವಲನಗಳ ಮೇಲೆ ನಿಗಾ ಇಡಲಾಗಿದೆ. ಈಗಾಗಲೇ ಅದಕ್ಕೆ ವಿಶೇಷವಾದಂಥ ತಪಾಸಣಾ ಕೇಂದ್ರಗಳನ್ನು ಮಾಡಲಾಗ್ತದೆ. ಹಾಗೆ ಇನ್ನು ಅನೇಕ ರೀತಿಯಲ್ಲಿ ಪ್ರಚಾರಗಳಿಗೂ ಕೂಡ ಹೌದು, ಪಾರ್ಟಿಗಳಿಗೂ ಹೌದು, ಮಾಧ್ಯಮಗಳಿಗೂ ಕೂಡ ಹೌದು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಗ ಸಾಕಷ್ಟು ನಿರ್ಬಂಧಗಳನ್ನು ಹೇರಲಾಗಿದೆ. ಯಾವುದೇ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿದ್ರೆ ಅಥವಾ ತಪ್ಪು ಮಾಹಿತಿಯನ್ನು ನೀಡಿದ್ರೆ ಅಥವಾ ಯಾರದೇ ತೇಜೋವಧೆ ಮಾಡುವಂಥದ್ದು ಅಥವಾ ಮಾನಹಾನಿಕರವಾದಂಥ ಸುದ್ದಿಗಳಿದ್ರೂ ಕೂಡ ಅದಕ್ಕೆ ಕಡಿವಾಣ ಹಾಕುವಂಥ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ.
ಆಮಿಷಗಳು.
ಒಟ್ಟಿನಲ್ಲಿ ಇಲ್ಲಿನ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಈ ಬಾರಿಯ ಚುನಾವಣೆ ಸುಮಾರು 7 ಹಂತದಲ್ಲಿ ಮಾಡಿದ್ರೆ 97 ಕೋಟಿ ಜನ, ದೇಶದ 97 ಕೋಟಿ ಮತದಾರರು ಈ ಬಾರಿ ಓಟನ್ನು ಹಾಕ್ತಾ ಇದ್ದಾರೆ. ಇದರಲ್ಲಿ ಬೃಹತ್ತಾದಂಥ ದೊಡ್ಡದಾದಂಥ ಒಂದು ಪ್ರಯತ್ನವನ್ನ, ಎಕ್ಸಸೈಸ್ ಅನ್ನ ಈಗಾಗಲೇ ಚುನಾವಣಾ ಆಯೋಗ ಮಾಡ್ತಾ ಇದೆ. ಇನ್ನು 18ರಿಂದ 19 ವರ್ಷದ ಮೊದಲ ಮತದಾರರಿಂದ ಅಥವಾ ಆ ವಯಸ್ಸಿನ ಮತದಾರ ಸುಮಾರು 2 ಕೋಟಿ ಜನ ಇದ್ದಾರೆ. ಹೀಗಾಗಿ ಅವರ ಓಟು ಕೂಡ ಅವರನ್ನ ಮತಗಟ್ಟೆಗೆ ಕರೆಯುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಇದ್ರ ಜೊತೆ ಜೊತೆಗೆ ಕನ್ಯಾಕುಮಾರಿಯ ಸಮುದ್ರ ತಟದಿಂದ ಹಿಡಿದು ರಾಜಸ್ಥಾನದ ಮರಳುಗಾಡಿನಿಂದ ಹಿಡಿದು ಇತ್ತ ಈಶಾನ್ಯ ರಾಜ್ಯಗಳ ಕಾಡಿನಿಂದ ಹಿಡಿದು ಇನ್ನು ಹಾಗೆ ಕಾಶ್ಮೀರದ ಹಿಮಪರ್ವತಗಳವರೆಗೂ ಕೂಡ ಪೋಲಿಂಗ್ ಬೂತನ್ನು ನಾವು ಮಾಡಿರ್ತೀವಿ. ಎಲ್ಲ ಹಂತದಲ್ಲೂ ಕೂಡ ಚುನಾವಣೆಗೆ ಸಿದ್ಧವಾಗಿದ್ದೀವಿ ಅನ್ನುವಂಥ ಮಾತನ್ನ ಈಗಾಗಲೇ ಚುನಾವಣಾ ಆಯೋಗ ಹೇಳ್ತಾ ಇದೆ.
ಸೊ ಎಲ್ಲ ರೀತಿಯ ವ್ಯವಸ್ಥೆಗಳಾಗಿದೆ. ಯಾಕಂದರೆ ಇದು ಪ್ರಜಾತಂತ್ರದ ಉತ್ಸವ, ಇದು ಪ್ರಜಾತಂತ್ರದ ಹಬ್ಬ ಇದು. ಯಾಕಂದರೆ ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು. ಅದಕ್ಕೋಸ್ಕರ ಏನು ಅಂದರೆ ಈ ಡೇಟನ್ನು ಯಾವತ್ತೂ ಕೂಡ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರಬೇಕು. ರಜಾ ಹಾಕಿ ಹೋಗುವಂಥದ್ದೆಲ್ಲ ಖಂಡಿತವಾಗಲೂ ನಮ್ಮ ಹಕ್ಕನ್ನು ಚಲಾಯಿಸಬೇಕು. ಅದಿಲ್ಲ ಇದಿಲ್ಲ ಅಂತ ಕೊಡಗುವಂಥದ್ದು ಅತ್ಯಂತ ಸಹಜವಾದ ಗುಣ ನಮ್ಮಲ್ಲಿರುವಂಥದ್ದು. ಆದರೆ ನಾವೆಷ್ಟರ ಮಟ್ಟಿಗೆ ನಮ್ಮ ಕರ್ತವ್ಯವನ್ನು ಮೆರೆದಿದ್ದೀವಿ ಅನ್ನೋದಕ್ಕಿಂತ ಮರೆತಿದ್ದೀವಿ ಅನ್ನೋದು ಜಾಸ್ತಿ. ಯಾಕಂದರೆ ಈ ಸಂದರ್ಭದಲ್ಲಿ ಅದರಲ್ಲೂ ಈ ಮಹಾನಗರಗಳಿಂದ ಗಂಟು ಮೂಟೆ ಕಟ್ಕೊಂಡು ಜನ ಹೊರಟು ಬಿಡ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಆಗಬಾರ್ದು ಅನ್ನುವಂಥದ್ದು. ಹೀಗಾಗಿ ಏನು ಅಂದರೆ ಎಲ್ಲವೂ ಕೂಡ ಸುಸೂತ್ರವಾಗಬೇಕು, ಸರಳ ರೀತಿಯಲ್ಲಾಗಬೇಕು. ಹೀಗಾಗಿಯೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ನಾವು ಹೇಳ್ತಾ ಇದ್ವಿ, ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಏಪ್ರಿಲ್ 26ಕ್ಕೆ ಮತ್ತು ಮೇ 7ಕ್ಕೆ ಹಕ್ಕನ್ನು ಚಲಾಯಿಸಬಹುದು ಅನ್ನುವಂಥದ್ದು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಒಂದು ಹಂತದಲ್ಲಾದರೆ, ಇನ್ನು ಈ ಮಧ್ಯ ಕರ್ನಾಟಕ ಸೇರಿದಂತೆ ಉತ್ತರ ಕರ್ನಾಟಕ, ಮಲೆನಾಡು ಕರ್ನಾಟಕ ಎಲ್ಲವನ್ನೂ ಸೇರಿಸಿ ಅದು 2ನೇ ಹಂತದಲ್ಲಿ ಆಗ್ತಿರುವಂಥ ಚುನಾವಣೆ. ಹೀಗಾಗಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದೆಲ್ಲದರ ಜೊತೆಗೆ ಏನು ಅಂತಂದರೆ 4 ರಾಜ್ಯಗಳಲ್ಲಿ ನಡೆಯುವಂಥ ವಿಧಾನಸಭಾ ಚುನಾವಣೆ, ಅದಕ್ಕೂ ಕೂಡ ಇದೇ ಡೇಟ್ ಅನ್ವಯ ಆಗುವಂಥದ್ದು. ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಡೇಟ್ಗಳಿದೆ, ಪ್ರಶ್ನೆ ಬೇರೆ. ಈ 7 ಹಂತಗಳಲ್ಲಿ ಅದು ಕೂಡ ವ್ಯಾಪ್ತಿಗೆ ಬರುತ್ತೆ.